ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ. ನೋಡಿ, ನೀವು ಪ್ರತಿ ಗುರುವಾರ ಗುರುವಾರ ತಪ್ಪದೆ ರಾಯರ ಫೋಟೋನ ಮನೆ ಒಳಗಡೆ ಇಟ್ಕೊಂಡು ಪೂಜೆ ಮಾಡಿ, ಐದು ಮಣ್ಣಿನ ಹಣತೆ ಐದು ಮಣ್ಣಿನ ಹಣತೆಯಲ್ಲಿ ತುಪ್ಪ ಹಾಕ್ಬಿಟ್ಟು ದೀಪ ಹಚ್ಚಿ ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರಗಳು ಅಥವಾ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಖಂಡಿತವಾಗ್ಲೂ ಕಷ್ಟ ಅಂತ ಅಂದರ್ಗೆ ರಾಯರು ಕಣ್ಬಿಡ್ತಾರೆ. ಖಂಡಿತವಾಗ್ಲೂ ರಾಯರ ರಾಯರ ಪಾದದ ಮೇಲೆ ಆಣೆ, ಖಂಡಿತವಾಗ್ಲೂ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮನ್ನು ಹುಡುಕೊಂಡು ನಿಮ್ಮ ಮನೆಗೆ ಬಂದು ಕಷ್ಟಗಳು ಬಗೆಹರಿಸ್ತಾರೆ. ಖಂಡಿತವಾಗ್ಲೂ ನೀವು ಪ್ರತಿ ಗುರುವಾರ ಗುರುವಾರ ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡಿ, ಐದು ಮಣ್ಣಿನ ಹಣತೆ ತುಪ್ಪ ಹಾಕ್ಬಿಟ್ಟು ತುಪ್ಪದ ಬತ್ತಿ ಹಾಕಿ ತುಪ್ಪದ ದೀಪ ಹಚ್ಚಿ ಈ ಮಂತ್ರನ ಪಠಣೆ ಮಾಡಿ, ಅಲ್ಲಿ ಒಂದು ಅರಿಶಿಣದ ಬಟ್ಟೆ, ಒಂದು ಚಿಕ್ಕದು ಅರಿಶಿಣದ ಬಟ್ಟೆ ಮಾಡಿಕೊಂಡು ಅದರೊಳಗಡೆ ಒಂದು ರೂಪಾಯಿ ಕಾಯಿನ ಹಾಕಿ ಗಂಟು ಕಟ್ಬಿಟ್ಟು ಆ ಇಟ್ಬಿಟ್ಟು ನೀವು ಸಂಕಲ್ಪಗಳು ಮಾಡಿಕೊಂಡು ಹರಕೆ ಹೊತ್ಕೊಳ್ಳಿ ಖಂಡಿತವಾಗ್ಲೂ. ಮತ್ತು ವರ್ಷಕ್ಕೆ ಒಂದು ಬಾರಿ, ವರ್ಷದಲ್ಲಿ ಒಂದು ಬಾರಿ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ರಾಯರೇ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ನಾನು ಬಂದು ನಿಮ್ಮ ದರ್ಶನ ಮಾಡ್ತೀನಿ ಅಂತ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಹೇಳ್ತೀನಲ್ಲ, ರಾಯರೇ ನಿಮ್ಮ ಮನೆಗೆ ಬಂದು ಖಂಡಿತವಾಗ್ಲೂ ನಿಮ್ಮನ್ನು ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ ಖಂಡಿತವಾಗ್ಲೂ. ಇದನ್ನು ಪ್ರತಿ ಗುರುವಾರ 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 ರೂಢಿಯಲ್ಲಿ ಇಟ್ಕೊಬೇಕು. ಆ ಅರಿಶಿಣದ ಬಟ್ಟೆ ಒಳಗಡೆ ಒಂದು ರೂಪಾಯಿ ಗಂಟು ಕಟ್ಟಿ ಇಟ್ಕೊಂಡಿರ್ತೀರಲ್ಲ, ನಿಮ್ಮ ಸ ಸಂಕಲ್ಪಗಳು ಈಡೇರಿದಾಗ ನೀವು ವರ್ಷಕ್ಕೆ ಒಂದು ಬಾರಿ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ, ವರ್ಷದಲ್ಲಿ ಎರಡು ಸರಿ ಬರುತ್ತೆ ಅಥವಾ ಮೂರು ಸರಿ ಬರುತ್ತೆ ಗುರುವಾರ ಪುಷ್ಯ ನಕ್ಷತ್ರ, ಅಂಥ ಟೈಮಲ್ಲಿ ಹೋಗಿ ನೀವು ಆ ಸಂದರ್ಭದಲ್ಲಿ ನೀವು ಗಂಟು ಕಟ್ಟಿರೋ ಆ ಒಂದು ರೂಪಾಯಿ ಕಾಯಿನ ಹೋಗಿ ಅಲ್ಲಿ ಮಂತ್ರಾಲಯದ ಉಂಡಿಗೆ ಹಾಕಿ. ಇಷ್ಟೇ, ಬೇರೆ ಇನ್ನೇನಿಲ್ಲ. ರಾಯರು ಕೇಳೋದೊಂದೇ ಮಂತ್ರ ಸ್ತೋತ್ರ. ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮನ್ನು ಹುಡುಕೊಂಡು ನಿಮ್ಮ ಮನೆಗೆ ಬರ್ತಾರೆ. ಇದು ರಾಯರ ಪಾದದಾಣೆಗೂ ಸತ್ಯ ಖಂಡಿತವಾಗ್ಲೂ. ಏಕೆಂದರೆ ಕ್ಲೀನಾಗಿ ನೀವು ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ರಾಘವೇಂದ್ರ ಸ್ವಾಮಿನೇ ಶಕ್ತಿ ಅಂಥದ್ದು ಖಂಡಿತವಾಗ್ಲೂ ಒಳ್ಳೇದು ಹಾಗೇ ಆಗುತ್ತೆ. ಏಕೆಂದರೆ ಕಷ್ಟಗಳು ಬಂದಾಗ ರಾಯರ ಮೊರೆ ಹೋಗಿ ಸಾಕಷ್ಟು ಜನ, ಲಕ್ಷಾಂತರ ಜನಗಳು ಒಳ್ಳೇದು ಮಾಡ್ಕೊಂಡಿದ್ದಾರೆ.
ಖಂಡಿತವಾಗ್ಲೂ ಈ ರೀತಿ ಮಾಡಿ ವರ್ಷಕ್ಕೆ ಒಂದು ಬಾರಿ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಗಂಡು ಮಕ್ಕಳಾದರೆ ಹಳದಿ ಕಲರ್ ಟೀ ಶರ್ಟು, ಹಳದಿ ಕಲರ್ ಶರ್ಟು, ಹೆಣ್ಣು ಮಕ್ಕಳಾದರೆ ಹಳದಿ colour yellow colour churidar, yellow colour ಸೀರೆ ಉಟ್ಕೊಂಡು ನೀವು ಅಲ್ಲೋಗಿ ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರಗಳು ಅಥವಾ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯೇ ನಮಃ ಅಂತ ಈ ಮಂತ್ರಗಳ ಮುಖಾಂತರ ಪಠಣೆ ಮಾಡಿ. ಇನ್ನೂ ದೊಡ್ಡ ದೊಡ್ಡ ಮಟ್ಟದ ಸಂಕಲ್ಪಗಳು ನಿಮ್ಮವೇನ ಇದ್ದರೆ ಕೆಂಪು ಕಲ್ಸಕ್ಕರೆಯಿಂದ ತುಲಾಭಾರ ಮಾಡಿಸ್ತೀನಿ ಅಂತ ಹರಕೆ ಹೊತ್ಕೊಳ್ಳಿ. ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ, ಖಂಡಿತವಾಗ್ಲೂ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.